ಒಂದು ರೀತಿ ಹಿಂದೂ ಮತ್ತು ಮುಸಲ್ಮಾನರನ್ನ ಒಡೆಯುವಂಥ ಇವರ ಡಿ ಎನ್ ಎ ಅಲ್ಲೇ ಏನು ಬಂದ್ಬಿಟ್ಟಿದೆ ಅಲ್ಲ. ಯಾಕಂದ್ರೆ ಇವರು ಬ್ರಿಟಿಷರ ಪಳೆಯುಳಿಕೆ, ಇವರು ಕಾಂಗ್ರೆಸ್ ಅವರು. ಯಾಕಂದ್ರೆ ಕಾಂಗ್ರೆಸ್ಸಿನ ಪಾರ್ಟಿಯನ್ನ ಪ್ರಾರಂಭ ಮಾಡಿದ್ದೇ ಬ್ರಿಟಿಷರು, ಅವ್ರ ಸೇಫ್ಟಿಗೆ ಮಾಡಿದ್ರು. ಹಿಂದೂ ಮುಸ್ಲಿಮ್ಗಳನ್ನ ಒಡೆದ್ರು ಅವರು. ಬಿಟ್ಟು ಹೋಗೋವಾಗ ಆ ಆ ಪೇಟೆಂಟ್ನ ಬ್ರಿಟಿಷರು ಆ ಪೇಟೆಂಟ್ ಏನಿತ್ತು ಅದನ್ನು ಕಾಂಗ್ರೆಸ್ ಅವ್ರಿಗೆ ಕೊಟ್ಟೋದ್ರು. ಕಾಂಗ್ರೆಸ್ ಅವರು ಅದನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಒಡೆದ ಆಳುವ ಒಂದು ನೀತಿ ಏನಿದೆ ಅದನ್ನು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ. ಇದ್ರ ಇದ್ರ ಪ ಪ್ರತಿಫಲವಾಗಿ ಇವತ್ತು ಮೀಸಲಾತಿ ಎಂಬ ಒಂದು ಭೂತವನ್ನ ರಾಜ್ಯದ ಹಿಂದೂಗಳ ಮೇಲೆ ಏರ್ತಾ ಇದ್ದಾರೆ. ಅಂದ್ರೆ ಈಗ ಯಾವ್ದನ್ನ ಕಸಿತಾ ಇದ್ದಾರೆ? ಹಿಂದೂಗಳ ಮೀಸಲಾತಿಯ, ಹಿಂದೂಗಳಿದ್ದಂಥ ಒಂದು ಅವಕಾಶಗಳೇನಿತ್ತು ಅದನ್ನ ಕಸಿತಾ ಇದ್ದಾರೆ. ಈಗ ಹಿಂದೂಗಳಿಗೆ ಏನು ಕಾಂಟ್ರಾಕ್ಟಲ್ಲಿ ಕಾಂಟ್ರಾಕ್ಟಲ್ಲಿ ಈಗ ನಾಲ್ಕು ಪರ್ಸೆಂಟ್ ಕಟ್, ಈಗ ಇದೇನೋ ಹಲಾಲ್ ಕಟ್ ಅಂತಾರಲ್ಲ, ಹಲಾಲ್ ಕಟ್, ಹಂಗೆ ಹಲಾಲ್ ಕಟ್ ನಾಲ್ಕು ಪರ್ಸೆಂಟ್ ಹಲಾಲ್ ಕಟ್ಟನ್ನು ಇವತ್ತು ಹಲಾಲ್ ಕಟ್ ಮಾಡಿದ್ದಾರೆ. ಹಲಾಲ್ ಕಟ್ ನಾಲ್ಕು ಪರ್ಸೆಂಟ್. ಈಗಾಗಲೇ ನೀವು ಕೆಲವು ಕಡೆ ಅಂತೂ ಮಂಗಳೂರಲ್ಲಿ ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಮುಸಲ್ಮಾನರು ಕಾಂಟ್ರಾಕ್ಟಲ್ಲಿ ಇದ್ದಾರೆ. ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಎಂದಾದರೂ ಚರ್ಚೆ ಬಂದಿತ್ತಾ ಇದು? ನಾನು ಸ್ಪೀಕರ್ ಅವ್ರನ್ನ ಭೇಟಿ ಮಾಡಿದಾಗ ಅವರೇ ಹೇಳಿದ್ರು ಮೋರ್ ದನ್ ಫಿಫ್ಟಿ ಪರ್ಸೆಂಟ್ ಇದ್ದಾರೆ ಅಂತ. ನಮ್ಮ ಎಮ್ ಎಲ್ ಎಗಳು ಯಾರ್ಯಾರು ಇದ್ದಾರೆ ಅಲ್ಲೂ ಕೂಡ ಮುಸ್ಲಿಮಾನರು ಕೆಲಸ ಮಾಡ್ತಾರೆ, ಏನು ಸಮಸ್ಯೆನೇ ಆಗಿರಲಿಲ್ಲ. ಅಂದರೆ ಹಿಂದೂಗಳನ್ನ ಹಿಂದೂಗಳು ನಮ್ಗೆ ಅವ್ರಿಗೇನೋ ಅನ್ಸ್ಬಿಟ್ಟಿದೆ, ಇನ್ನು ಮುಂದೆ ಬರ್ತಾ ಬರ್ತಾ ಹಿಂದೂಗಳು ಯಾರು ವೋಟ್ ಮಾಡಲ್ಲ. ಯಾಕೆಂದ್ರೆ ವಿಧಾನಸಭೆಯಲ್ಲೇ ನೋಡಿದೆ, ಕಾಂಗ್ರೆಸ್ ಅವರು ಒಂದು ಐದಾರು ಜನ ಹಿಂದೆ ಎದ್ದು ನಿಂತ್ಕೊಂಡು ನಾನು ಹಿಂದೂ, ನಾ ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ನಾನು ಹಿಂದೂ, ನಾನು ಹಿಂದೂ, ಹಿಂದೂ ಅಂತ. ಅಂದರೆ ಅವ್ರಿಗೆ ನಂಬಿಕೆ ಹೊರಟೋಗ್ಬಿಟ್ಟಿದೆ, ಅವ್ರಿಗೆ ಆ ನಂಬಿಕೆ ವಿಶ್ವಾಸ ಹೊರಟೋಗ್ಬಿಟ್ಟಿದೆ, ಜನ ನಂಬ್ತಾ ಇಲ್ಲ ಅವ್ರನ್ನ. ಆ ಸ್ಥಿತಿಗೆ ಇವತ್ತು ಬಂದಿದ್ದಾರೆ. ನೀವು ಈಗಾಗಲೇ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಇದ್ರ ಬಗ್ಗೆ ಪ್ರಸ್ತಾವ ಮಾಡಿದ್ದಾರೆ, ನಡ್ಡಾ ಅವರು. ನಾನು ಮೊನ್ನೆ ಪಾರ್ಲಿಮೆಂಟ್ ಇಲ್ಲಿ ಬಂದಿದ್ರು, ಬೆಂಗಳೂರಿಗೆ ಬಂದಾಗೂ ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ರು ಅವರು. ರಿಸೀವ್ ಮಾಡೋಕ್ಕೆ ಹೋದಾಗ ನಾನು ವಿಧಾನಸಭೆಯಲ್ಲಿ ನಡೆದ ಘಟನೆಗಳನ್ನು ಹೇಳಿದೆ, ಫೋರ್ ಪರ್ಸೆಂಟ್ ರಿಸರ್ವೇಷನ್ನು ಹೇಳಿದೆ. ನಾನು ಕ್ಲೀನಾಗೇ ಹೇಳಿದ್ದಾರೆ ನೋಡಿ, ಸಂವಿಧಾನದ ಕನ್ನಡದ ಇದರಲ್ಲಿ ಸಂವಿಧಾನದ ರಚನಾ ಚರ್ಚೆಗಳು, ನಡವಳಿಕೆಗಳು ಇದರಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆ ಥರ ಯಾವುದೇ ಕೊಡಬಾರ್ದು ಅಂತ ಮುಸಲ್ಮಾನರು ಹೇಳಿರೋದು. ಕೊಡೋದ್ರಿಂದ ಭೇದ ಭಾವ ಬರುತ್ತೆ, ನಮ್ಮ ಮಧ್ಯೆ ಒಡಕನ್ನಾಗ್ತೀರಾ ಅಂತ ಅವರು ಆ ಮುಸಲ್ಮಾನ್ ಸದಸ್ಯರು ಹೇಳಿರೋದು. ಇದನ್ನು ಅಂಬೇಡ್ಕರ್ ಅವರು ಕ್ಲಿಯರ್ ಆಗಿ ಇದು ಮಾಡಿದ್ದಾರೆ.
Sir, page number sir page number page ಕೊಡ್ತೀವಿ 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 ಬಿಡಿ.
ಕಡ ಕೊಟ್ಬಿಡ್ತೀನಿ, ತಗೊಂಡು ನಿಮಗೆ ಕೊಡ್ತೀನಿ. ಕಡ ಕನ್ನಡದಲ್ಲೇ ಇದೆ, ಕೊಡ್ತೀನಿ. ಕಡ ಖಂಡಿತವಾಗಿಯೂ ಅಂಬೇಡ್ಕರ್ ಅವರು ಈ ಮುಸ್ಲಿಮರ ಮೀಸಲಾತಿ ಅಂದರೆ ಧರ್ಮ ಅಂತ ವಿರೋಧ ಮಾಡಿದ್ದಾರೆ. ಕಾಂಗ್ರೆಸ್ ಅವರು ಮಾತೆತ್ತದೆ ಸಂವಿಧಾನ ಪುಸ್ತಕ ಇಟ್ಕೊಂಡು ಬರ್ತಿರಲ್ಲ, ನಿಮ್ಮ ನಿಮ್ಮ ಯೋಗ್ಯತೆಗೆ ನಿಮ್ಮ ಯೋಗ್ಯತೆ ಅಂಬೇಡ್ಕರ್ ಏನು ಹೇಳಿದ್ದಾರೆ ಅದನ್ನ ಹೇಳಿ. ಧರ್ಮಾಧಾರಿತವಾಗಿ ರಿಸರ್ವೇಶನ್ ಅನ್ನ ಕೊಡ್ಬ ಕೊಡಬೇಕು ಅಂತ ಸಂವಿಧಾನದಲ್ಲಿ ಅಂಬೇಡ್ಕರ್ ಹೇಳಿದ್ದಾರೆ ಅಂತ ಹೇಳಿ. ನೀವು ಮಾತೆತ್ತರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋ ಹೇಳೋವಂಥವ್ರು ಇದಕ್ಕೆ ಯಾಕೆ ಅಂಬೇಡ್ಕರ್ ಅವ್ರಿಗೆ ವಿರುದ್ಧವಾಗಿ ಹೋಗ್ತಾ ಇದ್ದೀರಾ? ಮರ್ತು ಬಿಡೋಣ, ಅಂಬೇಡ್ಕರ್ ಅಂಬೇಡ್ಕರ್ನ ಸೋಲ್ಸಿದ್ ನೀವೇ, ಅಂಬೇಡ್ಕರ್ ಸಂವಿಧಾನದ ಕರಡು ರಚನೆಯಲ್ಲಿ ಬರಬಾರ್ದು ಅಂತ ಅವ್ರನ್ನ ಸೋಲ್ಸೋಕೆ ಪ್ರಯತ್ನ ಮಾಡಿದ್ದು ನೀವೇ, ಅವ್ರನ್ನ ಮಂತ್ರಿಮಂಡಲ ರಾಜೀನಾಮೆ ಕೊಡೋ ಅಂತ ವ್ಯವಸ್ಥೆ ಮಾಡಿದ್ದು ನೀವೇ, ಅದು ಬಿಟ್ಬಿಡೋಣ. ಈಗ ಸಂವಿಧಾನ ಹಿಡ್ಕೊಂಡು ಹೊರಟಿದ್ದೀರಲ್ಲ, ಇದು ಇದಕ್ಕೆ ನೀವು ಉತ್ತರ ಕೊಡಬೇಕಾಗ್ತದೆ. ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ರಿ ವಿಧಾನಸಭೆ ಒಳಗಡೆ. ನಾವು ಹೋರಾಟ ಮಾಡಿದ್ದು ರಿಸರ್ವೇಷನ್ ಬಗ್ಗೆ ಮತ್ತು ಆ ಮಂತ್ರಿ ಅಂಗಲಾಚಿ ನನ್ನನ್ನು ಕಾಪಾಡಿ ಕಾಪಾಡಿ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ದು. ಇದರಲ್ಲಿ ತಪ್ಪೇನಿದೆ? ನಾವು ಬಿ ಜೆ ಪಿಗೋಸ್ಕರ ಏನಾರು ಹೋರಾಟ ಮಾಡಿದ್ರ? ಯಾವುದಾದ್ರೂ ನಮ್ಮ ಶಾಸಕರ ಹಕ್ಕು ಬಗ್ಗೆ ಏನಾದರೂ ನಾವು ಸ್ಪೀಕರ್ ಪೀಠಕ್ಕೆ ಮೇಲೆ ಎತ್ತಿದ್ರ? ಇಲ್ಲ. ಎರಡೂ ಕೂಡ ಈ ರಿಸರ್ವೇಶನ್ ಸಂವಿಧಾನ ವಿರೋಧಿ, ಅದಕ್ಕೋಸ್ಕರ ಸಂವಿಧಾನವನ್ನ ರಕ್ಷಣೆ ಮಾಡಿ ಅಂತ ನಾವು ಹೋರಾಟ ಮಾಡಿದ್ದು. ಇದರಲ್ಲಿ ತಪ್ಪೇನಿದೆ? ಆ ವಿಚಾರನ ಇಟ್ಕೊಂಡು ನೀವು ನಮ್ಮ ಹದಿನೆಂಟು ಶಾಸಕರನ್ನ ಗೌರವ ಅಂತ ಹೆಮ್ಮೆ ಇದೆ ನನಗೆ, ಆ ಶಾಸಕರ ಬಗ್ಗೆ ಹೆಮ್ಮೆ ಇದೆ, ಗೌರವ ಇದೆ, ಇನ್ನಷ್ಟು ಅವ್ರ ಬಗ್ಗೆ ನನಗೆ ಗೌರವ ಹೆಚ್ಚಾಗಿದೆ ನನಗೆ. ಈ ಥರ ಏಕಾಏಕಿ ಸ್ಪೀಕರ್ ಅವರು ಕಾಂಗ್ರೆಸ್ಸಿನ ಚಿತಾವಣೆಯಿಂದ ಕಾಂಗ್ರೆಸ್ಸಿನ ಚಿತಾವಣೆಯಿಂದ ಚಿತಾವಣಿ ಸಸ್ಪೆಂಡ್ ಮಾಡಿರುವಂಥದ್ದು ಕಾನೂನಿಗೆ ವಿರುದ್ಧ ಇದೆ. ನಾನೆಲ್ಲ ಹಿಂದೆ ಇದ್ದಂಥ ಸ್ಪೀಕರ್ ಜೊತೆನೂ ನಾನು ಮಾತಾಡಿದ್ದೀನಿ, ಅವರೆಲ್ಲರೂ ಹೇಳಿದ್ರು ಯಾರೂ ಕೂಡ ಈ ಥರದ ಕೆಲಸವನ್ನು ಮಾಡಿಲ್ಲ, ಯಾವುದೇ ಸ್ಪೀಕರ್. ಕಾಂಗ್ರೆಸ್ ಅವರು ಕೆಲವು ಉದಾಹರಣೆ ಕೊಟ್ಟರು, ಯಾರು ಕೂಡ. ನಾನು ಕಾಗೇರಿ ಅವ್ನು ಕೇಳಿದೆ, ನೀವೇನೋ ಒಂದು ವರ್ಷ ಸಸ್ಪೆಂಡ್ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಅಂತ. ನಾನು ಸಸ್ಪೆಂಡ್ ಮಾಡೇ ಇಲ್ಲ, ಒಂದೇ ವಾರ ನಾನು ಅತಿ ಹೆಚ್ಚು ಮಾಡಿರೋದು ಅಂತ ಹೇಳಿದ್ದಾರೆ. ಅಂದರೆ ನಮ್ಮ ಶಾಸಕರನ್ನ ಹೊರಗಿಟ್ಟು ನೀವು ಅಧಿವೇಶನ ನಡೆಸಬೇಕು ಅಂತ ಇದ್ದೀರಾ?
ಇದ್ರ ಬಗ್ಗೆ ನಾನು ಈಗ ಸ್ಪೀಕರ್ ಅವ್ರ ಜೊತೆ ಮಾತಾಡಿದ್ದೀನಿ, ಅವ್ರ ಜೊತೆ ಮಾತಾಡಿದ್ದೀನಿ. ಅವರು ಹಬ್ಬ ಮುಗಿದ ಮೇಲೆ ನಿಮ್ಮ ಜೊತೆ ನಾನು ಮಾತಾಡ್ತೀನಿ ಅಂತಲೂ ಹೇಳಿದ್ದಾರೆ. ನಾವು ತೆಗಿಲಿಲ್ಲ ಅಂದರೆ ನಮ್ಮ ಹೋರಾಟ ಇನ್ನಷ್ಟು ದೊಡ್ಡ ಹೋರಾಟವನ್ನು ನಾವು ಕೈಗೊಳ್ಳೋರಿದ್ದೀವಿ. ಈ ಎಚ್ಚರಿಕೆಯನ್ನು ನಾನು ಕಾಂಗ್ರೆಸ್ ಅವ್ರಿಗೆ ಕೊಡ್ತಾ ಇದ್ದೀನಿ. ಅದೇ ಹೇಗೆ ಅಧಿವೇಶನ ನಡೆಸ್ತಿರೋ ನಾವು ನೋಡೋಣ. ನಾವು ಜನರ ಪರವಾಗಿ ಹೋರಾಟ ಮಾಡಿರೋದು, ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ, ಯಾವುದೇ ಬಿ ಜೆ ಪಿ ಆಗಲಿ ಇಂಡಿವಿಜುವಲ್ ಯಾವುದೇ ಇಲ್ಲ.